Hi friends, welcome to my new vlog. ಇವತ್ತಿನ ವ್ಲಾಗಲ್ಲಿ ಏನು ನೋಡ್ತೀವಿ ಅಂತಂದರೆ ಬೇಬೀಸ್ಗೆ finger food ಮಾಡಿಕೊಡೋದು ಅಂತ ನೋಡ್ತೀವಿ. ಈ ಥರ ಫುಡ್ ಮಾಡಿಕೊಡೋದ್ರಿಂದ ಬೇಬೀಸ್ ಬಂದು ಅವರೇ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮತ್ತು ಇಂಟ್ರೆಸ್ಟಿಂದ ತಿಂತಾರೆ. ನಾವು ತಿನ್ನಿಸ್ಬೇಕಾದ್ರೆ ಅವ್ರು ತುಂಬ ಹತ್ಕೊಂಡು ಆ ಥರ ಎಲ್ಲ ತಿಂತಾ ಇರ್ತಾರಲ್ವ, ಈ ಥರ ಮಾಡಿಕೊಟ್ರಿ ಅಂತಂದರೆ ಅವರೇ ತಿನ್ನೋಕ್ಕೆ ಟ್ರೈ ಮಾಡ್ತಾರೆ. ತುಂಬ ತಡ ಮಾಡದೆ ವಿಡಿಯೋ ಒಳಗಡೆ ಹೋಗೋಣ. ವಿಡಿಯೋ ಒಳಗಡೆ ಹೋಗೋಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಈ ರೆಸಿಪಿ ಮಾಡೋದಕ್ಕೆ ಫಸ್ಟ್ ಬಂದು ಕ್ಯಾರೆಟ್ ನಾನು ಫಿಂಗರ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ಸ್ಟ್ರೀಮರಲ್ಲಿ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಸ್ಟ್ರೀಮರ್ ಇಲ್ಲ ಅಂತಂದರೆ ನಾರ್ಮಲ್ ಇಡ್ಲಿ ಪಾತ್ರೆಯಲ್ಲೇ ಬೇಯಿಸ್ಕೋಬೋದು ಅಥವಾ ಕುಕ್ಕರಲ್ಲೂ ಬೇಯಿಸ್ಕೋಬೋದು. ಎರಡು ಮೂರು ವಿಸಲ್ ಬಿಟ್ವಿ ಅಂತಂದರೆ ಚೆನ್ನಾಗಿ ಬೆಂದೋಗುತ್ತೆ. ಇದೇ ಥರ ತ್ರೀ ಟು ಫೋರ್ ಮಿನಿಟಲ್ಲೂ ಇದು ಬೆಂದೋಗುತ್ತೆ. ಬೆಂದಿದೆಯೇ ಇಲ್ವಾ ಅಂತ ನೋಡೋಕ್ಕೆ ಸ್ಪೂನ್ ಇಟ್ಟು ನಾವು ಚೆಕ್ ಮಾಡಿದ್ವಿ ಅಂತಂದರೆ ಗೊತ್ತಾಗುತ್ತೆ, ಚೆನ್ನಾಗಿ ಸಾಫ್ಟಾಗಿ ಬೆಂದಿರತ್ತೆ. ಇದನ್ನ ನಾವು ಬೇರೆ ಪಾತ್ರೆಗೆ ಅಥವಾ ಬೌಲ್ಗೆ ಎತ್ತಿಟ್ಕೊಂಡು ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಬಟರ್ ಅಥವಾ ತುಪ್ಪ ಏನಾದರೂ ಹಾಕ್ಕೊಂಡು ಅದಕ್ಕೆ ಈ ಕ್ಯಾರೆಟ್ ಇದೆಯಲ್ವ, ನಾವು ಬಾಯ್ಲ್ ಮಾಡ್ಕೊಂಡಿದ್ದ ಕ್ಯಾರೆಟ್ನ ಹಾಕ್ಕೊಂಡು ಸ್ವಲ್ಪ ಖಾರಕ್ಕೆ ಬೇಕಾದಷ್ಟು ಪೆಪ್ಪರ್, ಪಾಪುಗೆ ಎಷ್ಟು ಪೆಪ್ಪರ್ ಬೇಕಾಗುತ್ತೋ ಅಷ್ಟು ಹಾಕ್ಕೊಂಡು ಒಂದು ವರ್ಷದ ಮೇಲಿದ್ದರು ಅಂತಂದರೆ ಆ ಮಕ್ಕಳಿಗೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು, ಸಾಲ್ಟ್ನು ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡಿ ಕೊಟ್ವಿ ಅಂತಂದರೆ ಚೆನ್ನಾಗಿ ಲೈಕ್ ಮಾಡಿ ತಿಂತಾರೆ. ಕ್ಯಾರೆಟು ಬಂದು ತುಂಬಾ ಒಳ್ಳೆಯದು, ಇಮ್ಯುನಿಟಿ ಮತ್ತು ಕಣ್ದೃಷ್ಟಿ ಎಲ್ಲನೂ ಚೆನ್ನಾಗಿ ಇನ್ಕ್ರೀಸ್ ಮಾಡುತ್ತೆ. ಸೊ ಈ ಥರ ಕೊಟ್ಟು ನೋಡಿ, ನಿಮ್ಮ ಪಾಪುಸ್ ಬಂದು ತುಂಬ ಲೈಕ್ ಮಾಡಿ ತಿನ್ನೋಕ್ಕೆ ಚಾನ್ಸಸ್ ತುಂಬಾ ಇದೆ. ನೆಕ್ಸ್ಟ್ ರೆಸಿಪಿ ಮಾಡೋದಕ್ಕೆ ವೈಟ್ ಚೆನ್ನ ಇದೆಯಲ್ವ, ಅದನ್ನ ನಾನು ಆಲ್ರೆಡಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ ಉಪ್ಪು ಹಾಕ್ಬಿಟ್ಟು. ವೈಟ್ ಚೆನ್ನ ಅಥವಾ ಬ್ಲ್ಯಾಕ್ ಚೆನ್ನ ಇತ್ತಂದರೆ ಅದನ್ನು ನೀವು ಸೇರಿಸ್ಕೋಬೋದು. ಇದನ್ನ ಒಂದು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದ್ರ ಜೊತೆಗೆ ಆಲೂಗೆಡ್ಡೆ ಹಾಕತ್ತಾ ಇದ್ದೀನಿ. ನೀವು ಬಂದು ಚೆನ್ನಾಗಿ ಬಾಯ್ಲ್ ಮಾಡಬೇಕಾದ್ರೇ ಆಲೂಗೆಡ್ಡೆ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಸೇರಿಸಿ ಬಾಯ್ಲ್ ಮಾಡ್ಕೋಬೋದು. ಬಾಯ್ಲ್ ಮಾಡ್ಕೊಂಡು ಎರಡನ್ನೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆ ಸ್ವಲ್ಪ ಕ್ಯಾರೆಟ್, ಚೆನ್ನಾಗಿ ತುರ್ಕೊಂಡಿರೋಂಥ ಕ್ಯಾರೆಟ್ನ ಹಾಕ್ಕೊಂಡು ಮೂರನ್ನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದ್ರ ಜೊತೆ ಸ್ವಲ್ಪ ಶುಂಠಿ ಇದೆಯಲ್ವ, ಅದನ್ನು ಸ್ವಲ್ಪ ಚೂರು ಚೂರಾಗಿ ಪುಡಿ ಮಾಡ್ಕೊಂಡು ಹಾಕೋಬೇಕು. ಪಾಪುಸ್ ತಿಂದರು ಅಂತಂದರೆ ಅವ್ರ ಬಾಯಿಗೆ ಸಿಕ್ಕಬಾರ್ದು, ಆ ಥರ ಪುಡಿ ಮಾಡ್ಕೋಬೇಕು. ಇದ್ರ ಜೊತೆ ಸ್ವಲ್ಪ ಬ್ರೆಡ್ ಕ್ರಾಮ್ಸ್ ಇದೆಯಲ್ವ, ಅದನ್ನ ಹಾಕೋತಾ ಇದ್ದೀನಿ. ನೀವು ಬಂದು ಬ್ರೆಡ್ ಕ್ರಾಮ್ಸ್ ಹಾಕೊಳ್ಳಲ್ಲ ಅಂತಂದರೆ ಶುಗರ್ ಇದು ಸಾರಿ ಓಟ್ಸ್ ಇದೆಯಲ್ವ, ಓಟ್ಸ್ನ ಹಾಕೋಬೋದು, ಅಥವಾ ಅವಲಕ್ಕಿ ಇದೆಯಲ್ವ ಅದನ್ನು ಸಹ ಫ್ರೈ ಮಾಡಿಬಿಟ್ಟು ಮಿಕ್ಸಿಲಿ ಗ್ರೈಂಡ್ ಮಾಡಿ ಹಾಕೋಬೋದು. ಸ್ವಲ್ಪ ಖಾರಕ್ಕೆ ಪೆಪ್ಪರ್ ಹಾಕೋತಾ ಇದ್ದೀನಿ. ಆಲ್ರೆಡಿ ಸಾಲ್ಟು ಚೆನ್ನಾಗಿ ಬೇಯಕ್ಕೆ ಬೇಕಾದ್ರೇ ಸಾಲ್ಟ್ ಆ್ಯಡ್ ಮಾಡಿರೋದ್ರಿಂದ ಇವಾಗ ಆ್ಯಡ್ ಮಾಡಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿದ ಮೇಲೆ ಈ ಥರ ಫಿಂಗರ್ ಶೇಪಲ್ಲಿ ನಾವು ಶೇಪ್ ಮಾಡ್ಕೋಬೇಕಾಗತ್ತೆ. ಇದು ಬಂದು ತುಂಬ ಸಾಫ್ಟಾಗಿರೋದ್ರಿಂದ ಬೇಬೀಸ್ ಬಂದು ತುಂಬ ಚೆನ್ನಾಗಿ ತಿಂತಾರೆ, ಅವ್ರ ಗಂಟ್ಲಲ್ಲೂ ಸಿಗಲ್ಲ. ಒಂದು ಪ್ಯಾನಿಗೆ ಬಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಒಂದು ಫೈವ್ ಮಿನಿಟ್ ಫ್ರೈ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದೋಗುತ್ತೆ. ಈ ಥರ ಫ್ರೈ ಮಾಡಿಬಿಟ್ಟು ನಾವು ಪಾಪುಗೆ ಕೊಟ್ವಿ ಅಂದರೆ ಅವ್ರು ತುಂಬ ಲೈಕ್ ಮಾಡಿ ತಿಂತಾರೆ. ತುಂಬ ಸಾಫ್ಟಾಗಿರೋದ್ರಿಂದ ಅವ್ರ ಗಂಟ್ಲಲ್ಲಿ ಸಿಕ್ಕಲ್ಲ, ಅವ್ರು ಬಂದು ತುಂಬ ಚೆನ್ನಾಗಿ ತಿಂತಾರೆ.
ಇದರ ಬಂದು ಪ್ರೋಟೀನ್ಸ್ ಜಾಸ್ತಿ ಇರೋದ್ರಿಂದ ತುಂಬಾ ಹೆಲ್ತಿ, ಪಾಪುಗೆ ಬಂದು ನೀವು ಧಾರಾಳವಾಗಿ ಕೊಡ್ಬೋದು. ಇದ್ರ ಜೊತೆಗೆ ನೀವು ಗ್ರೀನ್ ಚಟ್ನಿ ಅಥವಾ ಹೋಮ್ ಮೇಡ್ ಸಾಸ್ ಏನಾದರೂ ಇತ್ತಂದ್ರೆ ಅದನ್ನೂ ಸಹ ಕೊಡ್ಬೋದು. ನೆಕ್ಸ್ಟ್ ರೆಸಿಪಿ ನೋಡೋಣ. ಈ ರೆಸಿಪಿ ಮಾಡೋದಕ್ಕೆ ನಾನೊಂದು ಬಾಳೆಹಣ್ಣು ತೊಗೊಂಡಿದ್ದೀನಿ. ಈ ಬಾಳೆಹಣ್ಣು ಬಂದು ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರೋ ಬಾಳೆಹಣ್ಣು ತೊಗೊಂಡ್ರಿ ಅಂತಂದರೆ ಪಾಪು ಬಂದು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಬಾಳೆಹಣ್ಣು ಬಂದು ಎರಡಾಗಿ ಕಟ್ ಮಾಡಿಕೊಂಡು ಸಿಪ್ಪೆ ತೆಗೆದ್ಬಿಟ್ಟು ಒಳಗಡೆ ಇರುತ್ತೆ ಅಲ್ವಾ, ಆ ಸೀಡ್ಸ್ಗಳನ್ನೂ ತೆಗೆದುಬಿಡಬೇಕು. ಆ ಥರ ತೆಗೆದ್ವಿ ಅಂತಂದರೆ ಪಾಪುಗಳಿಗೆ ಡೈಜೆಷನ್ ಬಂದು ತುಂಬ ಈಸಿಯಾಗಿ ಆಗುತ್ತೆ. ಎಂಟು ತಿಂಗಳ ಮೇಲಿರೋ ಮಕ್ಕಳುಗಳಿಗಾದರೆ ಏನು ಪ್ರಾಬ್ಲಮ್ ಇಲ್ಲ, ಎಂಟು ತಿಂಗಳ ಕೆಳಗಡೆ ಇರೋ ಮಕ್ಕಳಿಗೆ ಡೈಜೆಷನ್ ಸ್ವಲ್ಪ ಕಷ್ಟ ಅಲ್ವಾ, ಅದಕ್ಕೆ ಈ ಥರ ಸಿಪ್ಪೆ ತೆಗೆದಿದ್ಮೇಲೆ ಇದನ್ನ ಬಂದು ನಾವು ಎರಡೆರಡು ಭಾಗ ಮಾಡ್ಕೋಬೇಕಾಗತ್ತೆ. ಈ ಥರ ಫಿಂಗರ್ ಶೇಪಲ್ಲಿ ಮಾಡ್ಕೋಬೇಕು. ಆವಾಗಲೇ ಅವರು ಅದನ್ನ ಮುಟ್ಟಿ ಎಕ್ಸ್ಪ್ಲೋರ್ ಮಾಡಿ ತಿನ್ನೋಕ್ಕೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಇದರ ಒಂದು ಪ್ಯಾನ್ಗೆ ಬಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದರಲ್ಲಿ ಬಂದು ಫ್ರೈ ಮಾಡ್ಕೋಬೇಕು. ಒಂದು ಜಾಸ್ತಿ ಏನು ಫ್ರೈ ಮಾಡೋದು ಬೇಕಿಲ್ಲ, ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಆ ಥರ ಫ್ರೈ ಮಾಡೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿರೋದ್ರ ಥರ ಫೀಲ್ ಆಗುತ್ತೆ ಅಲ್ವ, ಅದರಿಂದ ಸ್ವಲ್ಪ ಲೈಕ್ ಮಾಡಿ ತಿಂತಾರೆ. ಈ ಥರ ಮಾಡ್ಕೊಳ್ಳೋದ್ರಿಂದ ವೆಯ್ಟ್ ಗೇನ್ ಬಂದು ತುಂಬ ಚೆನ್ನಾಗಿ ಆಗುತ್ತೆ. ಸೊ ಬೇಬೀಸು ತುಂಬ ಲೈಕ್ ಮಾಡಿ ತಿಂತಾರೆ, ಅವರೇ ಮುಟ್ಟಿ ಎಕ್ಸ್ಪ್ಲೋರ್ ಮಾಡಿ ತಿನ್ನೋದ್ರಿಂದ ಸ್ವಲ್ಪ ಲೈಕ್ ಮಾಡಿ ಚೆನ್ನಾಗಿ ತಿಂತಾರೆ. ಈ ಥರ ಜಾಸ್ತಿ ಏನು ಫ್ರೈ ಆಗೋದು ಬೇಡ, ಲೈಟಾಗಿ ಎರಡು ಸೈಡು ಸ್ವಲ್ಪ ಬ್ರೌನ್ ಕಲರ್ ಬಂತು ಅಂತಂದರೆ ಸಾಕು. ನಾವು ಒಂದು ಬೇಬಿಗೆ ಧಾರಾಳವಾಗಿ ಕೊಡ್ಬೋದು. ತುಂಬ ಫ್ರೈ ಮಾಡಬೇಕಾ ಅಂತೇನಿಲ್ಲ, ಜಸ್ಟ್ ಈ ಥರ ಆದರೆ ಸಾಕು. ಇದ್ರ ಜೊತೆಗೆ ನಾವು ಬಂದು ನಟ್ಸ್ ಪೌಡರ್ ಇರುತ್ತಲ್ವ, ಹೋಮ್ ಮೇಡ್ ನಟ್ಸ್ ಪೌಡರ್ ಆಗಲಿ ಅಂಗಡೀಲಿ ತಗೊಂಡಿದ್ದಾಗಲಿ ನಟ್ಸ್ ಪೌಡರ್ನ ಆ್ಯಡ್ ಮಾಡಿ ಕೊಡ್ಬೋದು. ಎಂಟು ತಿಂಗಳ ಮೇಲಿರೋ ಮಕ್ಕಳಿಗೆ ನಟ್ಸ್ ಪೌಡರ್ ಆ್ಯಡ್ ಮಾಡಿಕೊಡಿ, ಎಂಟು ತಿಂಗಳ ಕೆಳಗಡೆ ಇರೋ ಮಕ್ಕಳಿಗೆ ಬೇಡ. ಈ ಥರ nuts powder plus banana ghee ಎಲ್ಲ ಕೊಡೋದ್ರಿಂದ ವೆಯ್ಟ್ ಗೇನ್ ಬಂದು ತುಂಬ ಚೆನ್ನಾಗಿ ಫಾಸ್ಟ್ ವೆಯ್ಟ್ ಗೇನ್ ಆಗುತ್ತೆ. ಮತ್ತು ಇದನ್ನ ಒಂದು ಸ್ನ್ಯಾಕಾಗಿ ಕೊಡ್ಬೋದು ನೀವು, ಈವ್ನಿಂಗ್ ಟೈಮಲ್ಲಿ ಕೊಡ್ಬೋದು, ಮಿಡ್ ಮಾರ್ನಿಂಗ್ ಕೊಡ್ಬೋದು, ಅಥವಾ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೊಡಬೇಕಾದ್ರೆ ಸೈಡಲ್ಲಿ ಇದನ್ನ ಸ್ನ್ಯಾಕ್ಸ್ ಥರ ಕೊಡ್ಬೋದು. ಈ ಥರ ಕೊಟ್ಟು ನೋಡಿ, ಪಾಪು ಬಂದು ತುಂಬ ಚೆನ್ನಾಗಿ ತಿಂತಾರೆ. ನೆಕ್ಸ್ಟ್ ರೆಸಿಪಿ ನೋಡೋಣ. ಈ ರೆಸಿಪಿ ಮಾಡೋದಕ್ಕೆ ರಾಗಿ ಪೌಡರ್ ಇದೆಯಲ್ವ, ಅದನ್ನ ಒಂದು ಎರಡು ಸ್ಪೂನ್ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಎಗ್ಗು, ಅದ್ರ ಜೊತೆ ಸ್ವಲ್ಪ ಒಂದು ಸ್ಪೂನ್ ನಟ್ಸ್ ಪೌಡರ್ ಇದೆಯಲ್ವ ಅದನ್ನ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಒಂದು ಆ್ಯಪಲ್ನ ಒಂದು ಸಿಪ್ಪೆ ತೆಗೆದು ಚೆನ್ನಾಗಿ ತುರ್ಕೊಂಡು ಅದನ್ನು ಆ್ಯಡ್ ಮಾಡಿಕೊಂಡು, ಇದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಪೌಡರ್ ಇತ್ತು ಅಂತಂದರೆ ಅದನ್ನೂ ಆ್ಯಡ್ ಮಾಡ್ಕೊಂಡ್ರಿ ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಗೆ. ವೀಡಿಯೋದಲ್ಲಿ ನಾನು ಅದನ್ನ ತೋರ್ಸೋಕ್ಕಾಗಿಲ್ಲ, ಅದನ್ನೂ ಆ್ಯಡ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಒಂದು ವರ್ಷದ ಮೇಲಿದ್ದರು ಮಕ್ಕಳು ಅಂತಂದರೆ ಒಂದು ಸ್ವಲ್ಪ ಹಾಲನ್ನ ಹಾಕೊಳ್ಳಿ, ಯಾಕಂತಂದರೆ ದೋಸೆ ಬಟರ್ ಟೈಪ್ ಬರಬೇಕಲ್ವ, ಅದರಿಂದ ಸ್ವಲ್ಪ ಹಾಲು ಹಾಕೊಳ್ಳಿ. ಒಂದು ವರ್ಷದ ಕೆಳಗಡೆ ಇದ್ದರು ಅಂತಂದರೆ ನೀವು ಬಂದು ನೀರು ಆ್ಯಡ್ ಮಾಡ್ಕೋಬೋದು. ಅದ್ರ ಜೊತೆ ನಟ್ಸ್ ಇದೆ ಅಲ್ವಾ, ನಟ್ಸ್ಗಳನ್ನ ಬಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಅವ್ರು ತಿನ್ನಬೇಕಾದ್ರೆ ಅವ್ರ ಬಾಯಿ ಸಿಗತ್ತೆ ಅಲ್ವಾ, ಒಂದೊಂದು ನಟ್ಸ್ ಆದರೂ ಸಿಗಬೇಕಾದ್ರೆ ಅವ್ರಿಗೆ ಸ್ವಲ್ಪ ಇಂಟ್ರೆಸ್ಟಾಗಿ ತಿಂತಾರೆ. ಸೊ ಈ ಥರ ಆ್ಯಡ್ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನೋಡಿ, ದೋಸೆ ಹುಯ್ಕೊಳ್ಳೋಕೆ ಬೇಕಾದ ಥರ ಹಸಿಟ್ಟು ಸಿಕ್ಕಿದೆ ಅಲ್ವಾ. ಇದನ್ನ ಬಂದು ಒಂದು ಪ್ಯಾನ್ಗೆ ನಾವು ಗೀ ಅಥವಾ ಬಟರ್ ಹಾಕ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ದೋಸೆ ಹಾಕೋಬೇಕಾಗುತ್ತೆ. ಇದು ಬಂದು ಎರಡರಿಂದ ಮೂರು ನಿಮಿಷದಲ್ಲಿ ಚೆನ್ನಾಗಿ ಬೆಂದೋಗುತ್ತೆ.
ಬೇಬೀಸ್ಗೊಂದು ಸ್ಕೂಲ್ ಬಾಕ್ಸ್, ಟಿಫನ್ ಬಾಕ್ಸ್ ಕೊಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದೇ ಥರ ಈವ್ನಿಂಗ್ ಟೈಮ್ ಲಂಚಿಗೆ ತುಂಬಾ ಹೆಲ್ತಿಯಾಗಿರುತ್ತೆ. ಈ ಥರ ಕೊಟ್ಟು ನೋಡಿ, ತುಂಬ ವೆಯ್ಟ್ ಗೇನ್ ಚೆನ್ನಾಗಾಗುತ್ತೆ, ಚೆನ್ನಾಗಿ ತಿಂತಾರೆ. ನೆಕ್ಸ್ಟ್ ರೆಸಿಪಿ ನೋಡೋಣ. ಈ ರೆಸಿಪಿ ಮಾಡೋದಕ್ಕೆ ಒಂದು ಆಲೂಗೆಡ್ಡೆ ತಗೊಂಡಿದ್ದೀನಿ. ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಫಿಂಗರ್ ಶೇಪ್ಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಫ್ರೆಂಚ್ ಫ್ರೈಸ್ ಮಾಡ್ತೀವಲ್ವ, ಆ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಆ ನೀರು ಬಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು. ಒಂದು ವರ್ಷದ ಕೆಳಗಡೆ ಇರೋ ಮಕ್ಳಿಗೆ ಬಂದು ಉಪ್ಪು ಹಾಕೋಬೇಡಿ, ಒಂದು ವರ್ಷದ ಮೇಲ್ಗಡೆ ಇರೋ ಮಕ್ಳಿಗೆ ಉಪ್ಪು ಹಾಕ್ಕೊಂಡು ಇದನ್ನ ಬಂದು ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಟ್ಬಿಡೋಣ. ನೀರು ಬಂದು ಬೇಗ ಕುದ್ದು ಬಂದ್ಬಿಡುತ್ತೆ. ಒಂದು ಎರಡು ನಿಮಿಷದಲ್ಲೇ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಈ ಥರ ಮಿಕ್ಸ್ ಮಾಡಿಬಿಟ್ಟು ನಾವು ಮುಚ್ಚಿಬಿಟ್ವಿ ಅಂತಂದರೆ ಅದು ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನಾವು ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಆ ಆಲೂಗೆಡ್ಡೆನೆಲ್ಲ ಹಾಕೋಬೇಕು. ಆ ಆಲೂಗೆಡ್ಡೆ ಹಾಕಿದ್ದು ಹಾಕಿ ಮತ್ತೆ ಮುಚ್ಚಿಬಿಟ್ವಿ ಅಂತಂದರೆ ಒಂದು ಐದು ನಿಮಿಷದಲ್ಲೇ ಚೆನ್ನಾಗಿ ಬೆಂದೋಗುತ್ತೆ. ಬೆಂದಿದೆ ನೋಡಿ. ಈ ಥರ ಸ್ಪೂನ್ ಇಟ್ಟು ನಾವು ಚೆಕ್ ಮಾಡಿ ನೋಡಿದ್ವಿ ಅಂತಂದರೆ ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗತ್ತೆ. ಈ ಥರ ಬೆಂದಿದ ಮೇಲೆ ನಾವು ಇದನ್ನ ವಾಟ್ರೆಲ್ಲ ಇದು ಮಾಡಿಬಿಟ್ಟು ಬೇರೆ ಒಂದು ತಟ್ಟೆಗೆ ಹಾಕೋಬೇಕಾಗುತ್ತೆ. ಒಂದು ಪ್ಲೇಟ್ಗೆ ಅಥವಾ ಒಂದು ಬೌಲ್ಗೆ ಹಾಕಲ್ಲ, ನೀರನ್ನೆಲ್ಲ ಬಸ್ಕೊಂಡು ಹಾಕೋಬೇಕು. ಇದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟಿದೆ ಇದೆಯಲ್ವ, ಆ ಅಕ್ಕಿ ಹಿಟ್ಟನ್ನ ಹಾಕೊಳ್ಳೋಣ. ಒಂದು ವರ್ಷದ ಕೆಳಗಡೆ ಇರೋ ಮಕ್ಳಿಗೆ ಏನು ಅಕ್ಕಿ ಹಿಟ್ಟು ಬೇಕಾಗಿಲ್ಲ. ಈ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಟೇಸ್ಟ್ ಏನೋ ಡಿಫ್ರೆಂಟ್ ಗೊತ್ತಾಗಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ ಅನ್ನೋದ್ರಿಂದ ಮಾತ್ರ ಹಾಕೊಳ್ತಾ ಇದ್ದೀನಿ. ಈ ಥರ ಹಾಕಿ ಎಲ್ಲದಕ್ಕೂ ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಪ್ಯಾನ್ಗೆ ಬಂದು ನಾವು ತುಪ್ಪ ಅಥವಾ ಬಟರ್ ಎರಡರಲ್ಲಿ ಯಾವುದಾದ್ರು ಒಂದು ಹಾಕ್ಕೋಬೇಕು. ಆಯಿಲ್ ಮಾತ್ರ ಯೂಸ್ ಮಾಡಬಾರ್ದು. ಈ ಥರ ಯೂಸ್ ಮಾಡೋದ್ರಿಂದ ವೆಯ್ಟ್ ಗೇನ್ ಚೆನ್ನಾಗಾಗತ್ತೆ, ಆದ್ದರಿಂದ ಬಟರ್ ಅಥವಾ ತುಪ್ಪ ಯೂಸ್ ಮಾಡ್ತಾ ಇರೋದು. ಇದಕ್ಕೆ ನಾವು ಒಂದು ಆ್ಯಡ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಆಲೂಗೆಡ್ಡೆ ಅಕ್ಕಿ ಹಿಟ್ಟು, ಅದನ್ನ ಬಂದು ನಾವು ಚೆನ್ನಾಗಿ ಹಾಕಿ ಫ್ರೈ ಮಾಡ್ಕೋಬೇಕು. ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ಪೂನ್ ಇಟ್ಕೊಂಡು ತಿರ್ಸಿ ತಿರ್ಸಿ ನಾವು ಬಂದು ಫ್ರೈ ಮಾಡ್ಕೋಬೇಕಾಗತ್ತೆ. ಇದೊಂದು ಚೆನ್ನಾಗಿ ಫ್ರೈ ಆಗಿ ಬಂದುಬಿಡುತ್ತೆ ಒಂದು ಐದು ನಿಮಿಷದಲ್ಲೇ. ಇದನ್ನ ಬಂದು ಒಂದು ಬೌಲ್ಗೆ ಹಾಕ್ಕೊಂಡು ನಾವು ಬಂದು ಬೇಬೀಸ್ಗೆ ಆರಾಮಾಗಿ ಕೊಡ್ಬೋದು. ಅವ್ರು ತುಂಬಾ ಲೈಕ್ ಮಾಡಿ ತಿಂತಾರೆ. ನೆಕ್ಸ್ಟ್ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ಈ ರೆಸಿಪಿ ಮಾಡೋದಕ್ಕೆ ಸ್ವಲ್ಪ ವೆಜಿಟೇಬಲ್ಸ್ ನಾನು ಬಂದು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟು ಮತ್ತು ಬೀಟ್ರೋಟ್ ಇವತ್ತು ತೊಗೊಂಡಿದ್ದೀನಿ. ನೀವು ಬಂದು ಡೈಲಿ ಯಾವ್ಯಾವ ವೆಜಿಟೇಬಲ್ ಕೊಡ್ತೀರೋ ಅದನ್ನ ಬಂದು ಬಾಯ್ಲ್ ಮಾಡಿ ತೊಗೋಬೋದು. ಇವತ್ತು ಕ್ಯಾರೆಟು ಬೀಟ್ರೋಟ್ನ ಬಾಯ್ಲ್ ಮಾಡಿ ಚೆನ್ನಾಗಿ ತಗೊಂಡು ದೋಸೆ ಇಟ್ಟಿದೆಯಲ್ವ ಅದ್ರ ಜೊತೆಗೆ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ದೋಸೆ ಅಥವಾ ಇಡ್ಲಿ ಊತ್ತಪ್ಪಂ ಅಂತ ಹೇಳ್ತಾರಲ್ವ, ಆ ಥರ ನಾವು ಮಾಡಿಕೊಡ್ಬೋದು. ಪ್ಲೈನಾಗಿ ದೋಸೆ ಇಡ್ಲಿ ಕೊಡೋದಕ್ಕಿಂತ ಈ ಥರ ವೆಜಿಟೇಬಲ್ಸ್ ಆ್ಯಡ್ ಮಾಡಿ ಬಾಯ್ಲ್ ಮಾಡಿಕೊಡೋದ್ರಿಂದ ಸ್ವಲ್ಪ ಹೆಲ್ತಿಯಾಗಿರುತ್ತೆ. ಈ ಥರ ಕೊಟ್ಟು ನೋಡಿ, ಸ್ವಲ್ಪ ಹೆಲ್ತಿನೂ ಮತ್ತು ಚೆನ್ನಾಗಿ ತಿಂತಾರೆ, ಬೇಬೀಸೇ ಧಾರಾಳವಾಗಿ ತಿಂತಾರೆ. ನೆಕ್ಸ್ಟ್ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಈ ರೆಸಿಪಿ ಮಾಡೋದಕ್ಕೆ ಒಂದು ಎಗ್ ತಗೊಂಡಿದ್ದೀನಿ. ಈ ಎಗ್ ಜೊತೆಗೆ ಒಂದು ಬನಾನ, ಒಂದು ಚಿಕ್ಕ ಬನಾನ, ನಾರ್ಮಲ್ ಸೈಜ್ ಬನಾನ ಮತ್ತು ಸ್ವಲ್ಪ ಹಾಲು, ಅಂದರೆ ಹಸು ಕೌ ಮಿಲ್ಕೇನೆ. ಒಂದು ವರ್ಷದ ಮೇಲಿರೋ ಮಕ್ಳಿಗೆ ಕೌ ಮಿಲ್ಕ್ ಆ್ಯಡ್ ಮಾಡಿ, ಕೆಳಗಡೆ ಇರೋ ಮಕ್ಳಿಗೆ ಬೇಡ. ಸ್ವಲ್ಪ ಏಲಕ್ಕಿ ಪೌಡರ್ ಹಾಕುತ್ತಾ ಇದ್ದೀನಿ ಸ್ಮೆಲ್ಗೋಸ್ಕರ. ಇದ್ರ ಜೊತೆ ಸ್ವಲ್ಪ ಹನಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ವರ್ಷದ ಕೆಳಗಡೆ ಇರೋ ಮಕ್ಳಿಗೆ ಹನಿ ಬೇಡ, ಒಂದು ವರ್ಷದ ಮೇಲ್ಗಡೆ ಇರೋ ಮಕ್ಳಿಗೆ ಮಾತ್ರ ಮಾಡ್ಕೊಳ್ಳೋಣ. ಈ ಥರ ಸ್ಮ್ಯಾಶರ್ ಇಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ವೀಟ್ ಬ್ರೆಡ್ ಇದೆಯಲ್ವ, ಆ ಬ್ರೆಡ್ನ ಒಂದು ಪಾಪು ಕೊಡ್ಬೋದು. ಪಾಪುಗಳು ಕೊಡ್ತೀವಿ ಅಂತಂದರೆ ಶುಗರ್ಲೆಸ್ ಬ್ರೆಡ್ ಕೊಡಿ ಅಥವಾ ವೀಟ್ ಬ್ರೆಡ್ ಕೊಡಿ, ತುಂಬಾ ಹೆಲ್ತಿ, ಬೇರೆ ಬ್ರೆಡ್ ಬೇಡ. ಒಂದು ಪ್ಯಾನ್ಗೆ ಒಂದು ಬಟರ್ ಹಾಕ್ಬಿಟ್ಟು, ಬ್ರೆಡ್ ಇದೆಯಲ್ವ, ಆ ಬ್ರೆಡ್ನ ಒಂದು ನಾವು ಬಟರ್ ಮಿಕ್ಸ್ ಮಾಡಿ ಮಡಗಿದ್ವಿ ಅಲ್ವ, ಅದ್ರ ಜೊತೆಗೆ ಈ ಥರ ಟೋಸ್ಟ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ಬೆಂದಿದ ತಕ್ಷಣ ಇದನ್ನ ಒಂದು ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪಾಪುಗಳು ಕೊಟ್ವಿ ಅಂತಂದರೆ ಅವರೇ ಎಕ್ಸ್ಪ್ಲೋರ್ ಮಾಡಿ ತಿನ್ನೋಕ್ಕೆ ತುಂಬ ಈಸಿಯಾಗಿರುತ್ತೆ ಮತ್ತು ಚೆನ್ನಾಗಿ ತಿಂತಾರೆ. ಒಂದು ವರ್ಷದ ಮೇಲಿದ್ದರು ಅಂತ ಆ ಮಕ್ಕಳಿಗೆ ಸ್ವಲ್ಪ ಹನಿ ಆ್ಯಡ್ ಮಾಡಿಕೊಡಿ ಮೇಲ್ಗಡೆ, ಚೆನ್ನಾಗಿ ತಿಂತಾರೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.